ಏನ್ ನೀವು ಬಾಯಿಗೆ ಬಂದಿದ್ದೆಲ್ಲ ಹೇಳಾಕತ್ತೀರಲ್ಲ, ಮತ್ತಿನ ನೀವ್ಯಾಕೆ ನಮ್ಮವ್ವ ಹಾಕಿರಿ? ಅವ್ವ, ಇವ್ರು ಏನು ಹೇಳಾಕತ್ತಾರವ? ದವಾಖಾನೆಗೆ ಏನಾರ ಕದ್ಕೊಂಡು ನನಗೆ ಒಂದು ತಿಳಿವಲ್ದು, ಹುಚ್ಚ ಹಿಡ್ದಂಗೆ ಆಗಕತ್ತೈತಿ ನನಗೆ. ಇಲ್ಲರಿ, ನೀವು ಸುಮ್ಮನೆ ಏನೇನ ಏನೇನಾರ ಮಾತಾಡಕ್ ಹೋಗ್ಬೇಡ್ರಿ. ನಿಮ್ಮ ಮಗ ಸತ್ತಿದ್ದ ನೋವೊಳಗೆ ನಿಮ್ಗೆ ಹುಚ್ಚ ಹಿಡ್ದತ್ ಕಾಣಿಸತಿ.
ಹೌದು, ಹೌದು ಪ್ರೀತು, ಈಕಿ ಹುಚ್ಚಿಡತ್ ಈಕಿಗೆ. ಆಕಿ ಮಗ ಸತ್ತಾನಲ್ಲ, ಅದಕ್ಕೆ ಹುಚ್ಚಿಡ್ದು ನಿನ್ನ ನಿನ್ನ ತನ್ನ ಮಗ ಅನ್ಕೊಳತ್ತಾಳ ಆಕಿ. ಆಕಿ ಮಾತು ಕೇಳಬೇಡಪ್ಪ ಪ್ರೀತು ನೀನು. ಆಕಿ ಸರಿ ಇಲ್ಲ. ಆಕಿಗೆ ನೀ ಹೇಳ್ದಂಗ್ ಕರೆನ ಹುಚ್ಚ ಹಿಡ್ದತ್ ಆಕಿಗೆ.
ಏನಿದೆ? ಎದಕ್ ಬಾಯ್ ಮಾಡಕತ್ತೀರಿ? ಪ್ರೀತು, ನೀ ಯಾಕೆ ಬಾಯ್ ಮಾಡಕತ್ತೀಯೋ? ಇವ್ರು ಯಾಕೆ ಅಳಾಕತ್ತಾರ? ಶಾಂತ, ಏನ್ ನಡ್ಯಾಕತ್ತೈತಿ ಇಲ್ಲಿ?
ಏನಿಲ್ಲ, ಅದೇನಿಲ್ಲ. ಇಲ್ಲ ಲಕ್ಷ್ಮಕ್ಕಾರ, ನೀವು ಟೆನ್ಷನ್ ಮಾಡ್ಕೋಕ್ ಹೋಗ್ಬೇಡ್ರಿ. ನೀವು ಟೆನ್ಷನ್ ಏನೇನಾರ ಮಾತಾಡಕತ್ತೀರಿ. ನಾನು ನೀವು ಕುಂತ್ ಸಮಾಧಾನದಾಗ ನಾನು ನಿಮ್ಗೆ ಹೇಳ್ತೇನಂತ್ರಿ ಏನೇನಂತ ಹೇಳಿ. ನೀವ್ ಹೇಳ್ದಂಗ ಆಕತ್ತಂತ. ಆರಿ, ನೀವು ಸುಮ್ಮನಿರಿ, ಹೇಳ್ತೇನೆ ನಾನು. ಯಪ್ಪ, ಏನಿಲ್ಲ ಎಂತಿಲ್ಲೋ, ನಮಗಂತೂ ಒಂದು ತಿಳಿವಲ್ರಿ ನೋಡ್ರಿ ಬೇಗ್ರ. ಈ ನಾಟಕ ನೋಡಕ ಆಗವಲ್ದು ನನಗೆ ಹೇಳ್ತಾನೆ ನೋಡ್ರಿ. ಇದು ದೊಡ್ಡ ಹೊಲಿಗೆ ಐತ್ರಿ, ದೊಡ್ಡ ಗಲಭಸ್ಕೆ ಆಗೈತಿ ಇಲ್ಲಿ. ಏನು ಒಂದು ತಿಳಿಯವಲ್ರಿ. ಈ ಅಕ್ಕಾರ ನೋಡಿದ್ರ ನಮ್ಮ ಹಳೆಯನ್ನ ತಮ್ಮಗ ಅನ್ನಕತ್ತಾರ. ಏನ ಬೀಗ್ರು ದವಾಖಾನ್ಯಾಗ ಏನ ಕದ್ಕೊಳ್ ಮಾಡ್ಕೊಂಡು ಪ್ರೀತಮನ್ ತಗೊಂಬಂದ್ ಸಾಕ್ಯಾರ, ಹಂಗ ಹಿಂಗ, ಅವ್ ನನ್ನ ಮಗ ಅಂತಂತಂದು ಬಂಬಡ ಹೊಡ್ಯಾಕತ್ತಾಳ್ರಿ ಹೆಣ್ಮಕ್ಳು ಆಗಲ್ಲಿಂದ. ಈಕೆ ಬೇಕಿ ಪಿಂಡ್ರಿ, ಈಕೆ ನಡ್ರಾಕ್ ನಡ್ರಾಕದೇನ ಅಂತಾರಲ್ಲ, ಮೊದಲ ಬೆಂಕಿ ಹತ್ತಿದಾಗ ದಗ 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 ಉರಿಯಾಕತ್ತತೆ. ಅದಕ್ಕೆ ಮತ್ತೆ ಇನ್ನೊಂದಿಟ್ಟು ಚುಮ್ನಿ ನೀವು ತಾಡು ಹಡ್ಬಿಟ್ಟು ಒಯ್ದನ್ ಕಾಸ್ನೆ. ಪಾಪ ನಮ್ಮ ಶಾಂತಕ್ಕ ಹೆಂಗ ಮಾಡಿದ್ರ ಮುಚ್ಚಲೆ, ಹೆಂಗ ಮಾಡಿದ್ರ ಇದನ್ನ ಮಾಡಿ ಅನ್ನಕತ್ತ. ಈಗ ಇನ್ನೊಂದಿಟ್ಟು ಎಲ್ಲ ಪಬ್ಲಿಕ್ ಮಾಡಕತ್ಲ.
ಅಪ್ಪಾಜಿ, ನನ್ನ ತಲೆ ಹಾಪಾಗಕತ್ತೈತ್ರಿ ಅಪ್ಪಾಜಿ. ಈ ಅಂಟಿ ಅದಾರಲ್ರಿ, ಈ ಅಂಟಿ ರೀ ಹೇಳಾತಾರ, ಅವ್ವಾಜಿಗೇನ ದವಾಖಾನ್ಯಾಗ ಇದ್ದಾಗೇನ ಅವ್ರ ಮಗು ತೀರ್ಕೊಂತಂತ. ಅದಕ್ಕೆ ನಾನೇನ ಇವ್ರ ಕಡೆಯಿಂದ ಕಿತ್ಕೊಂಡು ಬಂದು ನನ್ನ ಸಾಕ್ಯಾರಂತ. ನನ್ನ ನಿಜವಾದ ಅವ್ವ ಏನ ಇವ್ರ ಅಂತ ಹಂಗೆ ಇವ್ರು ಹೇಳಾಕತ್ತಾರ. ನನಗೆ ಒಂದು ತಿಳಿವಲ್ರಿ ಅಪ್ಪಾಜಿ. ಏನ? ಏನ್ ಅಲ್ಲ, ಅದೇ ಹಂಗಾಕತಿ? ಸಾಧ್ಯನೇ ಇಲ್ಲ. ಒಂದು ಈ ಹೆಣ್ಮಕ್ಳಿಗೆ ಏನಾರ ಹುಚ್ಚ ಹಿಡಿದಿರ್ಬೇಕು, ಇಲ್ಲ ಅಂತಂತಂದ್ರ ನಮ್ಮ ಆಸ್ತಿ ಮ್ಯಾಗ ಕಣ್ ಹಾಕಿರ್ಬೇಕು. ಏನ ಅದೆಲ್ಲ ಏನಿಲ್ಲ ಪ್ರೀತಮ್ಮ, ಎಲ್ಲ ಸುಳ್ಳದ. ದವಾಖಾನೆಗೆ ಯಾರ ಹಂಗೆ ಮಾಡಕ್ ಸಾಧ್ಯ ಐತೆನ? ನೋಡಿಲಿ, ಮತ್ತಿನ ಏನಿಲ್ಲ. ನಿಮ್ಮವ್ವ ಡೆಲಿವರಿ ರೂಮಿಗೆ ಹೋಗಿ ಆಮ್ಯಾಗ ಡಾಕ್ಟರ್ ಸಮೇತನ ಏನ ಕೂಸಿನ ಎತ್ಕೊಂಡು ಹೊರಗೆ ಬಂದಾಳ ಆಕಿ. ಇದೆಲ್ಲ ನಂಬುವಂತ ಅದಲ್ಲಿದೆ. ಇದು ನನಗೆ ಅಕ್ಕಾರ, ಇಲ್ಲಿ ನೋಡ್ರಿ, ನಮ್ಮ ಮೊದ್ಲಕ್ಕ ಸಮಸ್ಯೆ 12 ಅದಾವ್ರಿ. ಇದ್ರಾಗ ನೀವು ಒಂದು ಹಚ್ಚಾಕ್ ಹೋಗ್ಬೇಡ್ರಿ, ದಯವಿಟ್ಟು ಹೇಳ್ತೇನೆ. ನಿಮ್ಗೆ ಏನಾರ ರೊಕ್ಕ ಬೇಕಂತಂದ್ರೆ ಬೇಕಾದ್ರೆ ಕೊಡ್ತೇವೆ ಅಂತ ತಗೊಂಡು ನೀವು ಜಗ ಬಿಡಾಕ ಅಡ್ಡಿ ಇಲ್ರಿ. ಏನ್ರಿ? ಹೌದು, ನಿಮಗೆ ಎಷ್ಟು ರೊಕ್ಕ ಬೇಕು ಕೇಳ್ರಿ, ಬೇಕಂದ್ರೆ ನಾ ಕೊಡ್ತೇನಂತ.
ನನಗೆ ಮಗ ಅಂತ ಹೇಳಿ ಒಂದ್ ವಾರ ಹಾಲು ಕುಡ್ಸೀನಿ ಅಂತ ಹೇಳಿರಿ ನೀವು. ಏನ ಈಗ ಮತ್ತಿಲ್ಲ ಬಾರ್ದು ಮಾತಾಡಕ್ ಹೋಗ್ಬೇಡ್ರಿ. ನಿಮಗೆ ಏನಾರು ದುಡ್ಡಿನ ಅವಶ್ಯಕತೆ ಇದ್ರೆ ಹೇಳ್ರಿ, ಬೇಕಾರ್ ಕೊಡ್ತೇನಂತ. ಆದ್ರೆ ಹಿಂಗೆಲ್ಲ ಸುಳ್ಳು ಸುಳ್ಳು ಹೇಳಕ್ ಹೋಗ್ಬೇಡ್ರಿ.
ರೊಕ್ಕ ರೊಕ್ಕ ಬೇಕಾ ನನಗ್ಯಾಕೆ ಬೇಕಾ ರೊಕ್ಕ? ಏನ್ ಬೇಕಾಗಿಲ್ಲ ನನಗೆ ರೊಕ್ಕ, ನನಗೆ ನೀನ್ ಬೇಕಾ ಪ್ರೀತು, ನೀನ್ ಬೇಕ. ಕರೇನಪ್ಪ, ನೀನ ನನ್ನ ಮಗ. ಒಂದಿಟ ಅರ್ಥ ಮಾಡ್ಕೊನ ಹೇಳುದು ನನ್ನ ಹತ್ತಿಗೆ ಸಾಕ್ಷಿನೇ ಐತಲ್ಲ. ನನಗೇನ ಈ ಹೆಣ್ಮಗಳು ಮಾಡೋದು ನೋಡಿದ್ರ ನಾಟಕ ಪಾಠಕ ಅಂತ ಅನ್ಸಾಕತ್ತಿಲ್ರಿ ಬೀಗ್ರ. ಆಕೆ ಆ ನಮನಿ ದುಃಖ ದುಃಖ ಸಾಳಕತ್ತಾಳ. ಆಕಿ ನನಗೇನೋ ರೊಕ್ಕದ ಆಸೆಕು ಮಾಡಾಕತ್ತಿಲ್ಲ ಅನಸ್ತತ್ರಿ. ಆಮೇಲೆ ಆಕಿನ ನೋಡಿದ್ರ ಹಂಗ ಮೋಸ ಮಾಡೋ ಹಂಗ ಕಾಣೋದಿಲ್ರಿ. ಆ ನಮನಿ ಬಿಕ್ಕಿ ಬಿಕ್ಕಿಸಿ ಬಿಕ್ಕಿ ಬಿಕ್ಕಿಸಿ ಅಷ್ಟ ಅಳಾಕತ್ತಾಳ. ಇಲ್ಲ, ಆಕಿ ಮಾತ್ನ್ಯಾಗ ಏನೋ ಸತ್ಯ ಐತೆ ಅನ್ನೋಂಗ ಅನಸ್ತತ್ ನನಗ. ಮತ್ತೇನೋ ಸಾಕ್ಷಿ ಐತಂತ ತೋರಿಸ್ಲಿ ಬಿಡ್ರಿ ಸಾಕ್ಷಿ. ಅದೆಲ್ಲ ನಿಮ್ಗೆ ಗೊತ್ತಾಗೋದಿಲ್ಲ, ಸುಮ್ಮನಿರಿ ನೀವು. ಈ ಹೆಣ್ಮಕ್ಳಿಗೆ ಸರಿ ಇಲ್ಲ ಬುದ್ಧಿ. ಅರಿ, ನೀವ್ ಹೇಳಕತ್ತಿದ್ ಕರೆ ಐತಿ. ಪ್ರೀತು ಆಕಿನ ಮೊದಲ ಮನಿ ಬಿಟ್ಟು ಹೊರಗೆ ಹಾಕಿ ಹೇಳ್ತಾನ ನಾನು. ಆಕಿನ ಒಂದ್ ಕ್ಷಣ ನಮ್ಮ ಮನೆ ಇಟ್ಕೊಳ್ಳೋದು ಬೇಡ ನಾವು. ಯವ್ವ, ಇದು ಎಲ್ಲಿ ಹೋಗಿ ಏನಕತ್ತೆ ಯವ್ವ, ಇದು ಸಾವಂತ್ರ ಕಾಲದ್ರ ತಣ್ಣಗಿರಾಕವಲ್ರ. ಈಕಿ ಅಂತಕ್ಕ ಯವ್ವ, ಈಗ ಡಾಕ್ಟ್ರಿಗೆ ಗಿಕ್ಟ್ರಿಗೆ ಯವ್ವ, ನಾ ಏನ್ ಮಾಡ್ಲಿ ಯವ್ವ? ಯವ್ವ, ಇದೆಲ್ಲ ಗೊತ್ತಾತಂದ್ರ ನನ್ನ ಪರಿಸ್ಥಿತಿ ಏನಕತಿ ಅಂತ ನಾನು. ಈಕಿನ ಹೊರಗೆ ಹಾಕ್ರಿ ಮೊದಲು. ಅಯ್ಯೋ ಅಯ್ಯ ಬೀಗ್ರ, ಅದ ಹೆಂಗ್ ಹೊರಗೆ ಹಾಕಾಕತ್ರಿ ಬೀಗ್ರ? ಅದ ಹೆಂಗ್ ಹೊರಗೆ ಹಾಕಾಕತ್ರಿ? ಅಲ್ರಿ, ಅವ್ರ ಜಗದಾಗ ಈಗ ಒಂದ್ ಮಾತು ನಿಮಗ್ ಹಂಗ ಹೇಳ್ತಾನಿ, ನಿಮ್ ಮ್ಯಾಗ ಏನ್ ಸಣ್ಣ ಪುಟ್ಟ ಅಪಾದ ಕೊಡಾಕತ್ತಿಲ್ಲಕಿ, ಕಳು ಕಳು ಮಾಡ್ಕೊಂಬಂದಿರಿ, ಮಗನ್ನ ಕಳು ಮಾಡ್ಕೊಂಬಂದಿರಿ ಅಂತ. ಅಲ್ರಿ, ಆಕೆ ಅಂತಕೇನ ಸಾಕ್ಷಿನ ಅಂತ ತೋರ್ಸ್ಬಿಡ್ರಿ. ಜೇರ್ ಕೊಟ್ಟ ಸಾಕ್ಷಿ ಏನ್ರ ಸುಳ್ಳ ಇಲ್ಲ ಅಂದ್ರೆ ನೀವು ಆಕಿನ ಹಂಗ ಪರೀಕ್ಷೆ ಮಾಡ್ಲಾರ್ದಂಗ್ ಬಿಟ್ರಿ ಅಂತಿಕೋ, ಊರ್ ತುಂಬಾ ಹರ್ಲಕ್ಕಿ. ದೊಡ್ಡ ಮನಿ ಶಾಂತಕ್ಕ ಏನ ಕಲ್ಕ ಮಾಡ್ಕೊಂಬಂದು ಮಗನ್ ಮಾಡ್ಕೊಂಡಾಳ ಅಂತ ಅಂತಂತ ಹೇಳಿ ದೊಡ್ಡ ಅಸಹ್ಯ ಆಕತ್ರಿ. ನಾ ಹೇಳ್ತೇನೆ ನೋಡ್ರಿ, ಅವ್ರ ಅಂತಕ್ಕೆ ಏನ್ ಸಾಕ್ಷಿ ಅದಾವ ತೋರಿಸ್ಲಿ. ಆಮ್ಯಾಗ ಆಕಿ ಸುಳ್ಳು ಹೇಳಿದ್ಲಂದ್ರ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಳಗ್ ಹಾಕ್ಸೋಣಂತ್ರಿ. ಸಾಕ್ಷಿ ಬೇಕಲ್ಲ ನಿಮಗ? ಸಾಕ್ಷಿ ಏನ ಸಾಕ್ಷಿ ಕರೆಸ್ತಾನೆ ಆಕಿನ ಫೋನ್ ಹಚ್ಚಿ ಡಾಕ್ಟರ್ ತೀನೇನ. ಇದನ್ನೆಲ್ಲ ಆಗಿದ್ದ ಆಕಿನ್ಲಿದ್ದ ಇಷ್ಟೆಲ್ಲ ಬೆಂಕಿ ಹತ್ತಾಕ ಆಕಿನ ಕಾರಣ. ಆಕಿನ ಕರೆಸಿ ಆಮ್ಯಾಗ ತಗೊಂತ ನೀವು ಇಟ್ರಿಗುನ. ಈಕಿ ನಮ್ಮ ಅವ್ಗೆ ಎದಕ್ ಬೇಕಾಗಿತ್ತಿತ್ಲ ಅಂತನ ಮುನ್ನಡೆ ತನಗೂ ಗೊತ್ತೈತೆ ಎಲ್ಲ ಹಲ್ಕಟ್ಗೇರಿ ಯಾವಾರ. ಮತ್ತಿನ ಈಗ ಜೇರ್ ಕರ್ತ ಈಕಿನ ಕರೆ ಕರೆ ನಮ್ಮ ಮತ್ತೆ ಆದ್ರ ಈಕಿ ಕೂಡ ಬದುಕೋದು ಹೆಂಗ, ಬಾಳೋದು ಹೆಂಗ ನಾನು ಅಂತ ನಾನು ಇನ್ನೊಂದಿಟ್ಟು ಕಡ್ಡಿ ಈಕೆ ಬರೀ ಸಗಣಿ ತಿನ್ಸ ಯಾವಾರ ಮಾಡಕತ್ ನೋಡ್ ಬಂದ ಯಾಕಾರ ಬಂದ್ಲ ಈಕಿ. ಯವ್ವ ಶಾಂತಕ್ಕ, ಮುಗೀತೆಲ್ಲ ಬೆಂಕಿ ಹತ್ತು ಯಾಡ್ ಬಿಟ್ಟಿ ಅಡಿಬಿಟ್ಟಿ ಎಲ್ಲ ಕಡೆ ಬೆಂಕಿ ಹಚ್ಚಿದ್ಲು. ಓ ಬೆಂಕಿ ಹಚ್ಚಿದ್ಲು. ಸ್ವಾಮಿ ಹೇಳಿದ್ದು ಬೇಕಾತ, ಸ್ವಾಮಿ ಹೇಳಿದ್ದಕ್ಕಿಂತನೂ ಇದು ಬ್ಯಾಡಾತ. ಓ ಇಲ್ಲಡಿಲೆ ದಾಗ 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 ನಿನ್ನ ಮನಿನ ಹತ್ತಿ ಉರಿಯಾಕತ್ತು. ಆ ಡಾಕ್ಟರ್ ಏನ್ರ ಬಂದ್ಲಂದ್ರ ಈಕೆಕಿನ್ ಬಿಡ್ತಾಳ, ಈಕೆಕಿನ್ ಇಲ್ಲಡಿಲಿಂದ ಹರ್ಕೊಂಡು ತಿಂತಾಳ. ಈಗಾಗಲೇ ಎಲ್ಲ ವಿಚಾರ ತಕ್ಕೊಂಡು ಮನಿ ಅಡ್ರೆಸ್ ತಿಳ್ಕೊಂಡು ಇಲ್ಲಿ ಮಟ್ಟ ಬಂದಾಳ. ಇನ್ನ ಇನ್ನ ಯವ್ವ ಶಾಂತಕ್ಕ ಏನ್ ಮಾಡ್ತೀಯ ಶಾಂತಕ್ಕ? ಸರೋಜಿ, ನನಗೊಂದು ಸಹಾಯ ಮಾಡಕ್ಕಾಕತ್ತ ನಿನಗ. ಏನ್ ಮಾಡ್ಬೇಕು ಹೇಳ ಶಾಂತಕ್ಕ, ಏನ್ ಮಾಡ್ಬೇಕು ಹೇಳ? ಇಲ್ಲದೆ ನಿನ್ನ ಮನ್ಯಾಗ ಮುಂಜಾನಿಂದ ಹಿಡಿದು ಸಂಜೆ ಮಟಾನು ಚಾ ನಾಷ್ಟ ಉಪ್ಪಿಟ್ಟು ಎಲ್ಲಾನು ತಿಂದಿರ್ತಾನೆ ಏನ. ಅದಕ್ಕೆ ಋಣ ಮುಡ್ಸು ಕಾಲು ಈಗ ಬಂದತಿ. ನಾ ಏನ್ ಮಾಡ್ಲಿ ಹೇಳು? ನನ್ನ ಜೀವ ಕೊಡ್ಲಿನ, ಜೀವ ಕೊಡ್ಲಿನ ಹೇಳ್ಬೇಕಾದ್ರೆ ಜೀವನ ಕೊಡ್ತಾನಂತ. ನೀನು ಪಾರ್ ಮಾಡ್ಬೇಕಂದ್ರ ನಾ ಏನ್ ಮಾಡ್ಬೇಕು ಹೇಳು? ಬಚ್ಚಲ ಮನ್ಯಾಗ ಪಿನಾಲಿನ ಬಾಟ್ಲಿ ಐತಿ, ತಂದು ಕೊಟ್ಟು ಬಿಡು, ಗಟ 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 ಕುಡಿದು ಬಿಡ್ತಾನಂತ. ನಂದ ನನಗ ಹತ್ತಿ ಒತ್ತರ ಕಟ್ಟ ಒಂದಕ್ಕೆ ಬಂದಾವ. ನೀವೊಬ್ಬಾಕಿ ತಲೆ ಹಾಪ್ ಮಾಡಕತ್ತಿ ನೋಡ್ ನನಗತ್ತಾಗ. ಏನ ಬದುಕ್ಲಿಯೋ ಸಾಯ್ಲಿಯೋ ಅಂತ ವಿಚಾರ ಮಾಡಕತ್ತ ನಾನು. ಏನ ನೀನ್ ಇನ್ನೂ ಒಂದಿಟ್ಟು ಅದಕ್ಕ, ಇನ್ನೂ ಒಂದಿಟ್ಟು ಅದಕ್ಕ ತಲೆ ಹಾಪ್ ಮಾಡಕತ್ತೀನಿ. ಇಲ್ಲ ಇಲ್ಲ, ಅಷ್ಟು ಮಾಡಿಬಿಡು. ಏನ ಹೋಗಿ ಬಚ್ಚಲ ಮನ್ಯಾಗ ಪಿನಾಲಿನ ಬಾಟ್ಲಿ ಐತಿ, ತಗೊಂಬಂದ್ಬಿಡು, ಕುಡಿದು ಬಿಡ್ತಾನಂತ. ಅಂದ್ರೆ ಎಲ್ಲ ಸಮಾಧಾನ ಆಕತ್ತೆ ಎಲ್ಲಾರಿಗೂ. ಯವ್ವ ಶಾಂತಕ್ಕ, ಏನ್ ಹೇಳಾಕತ್ತಿ ಯವ್ವ? ಪಿನಾಲಿನ ಬಾಟ್ಲಿ ತಂದು ಕೊಡಾಕ ಏನ್ ನನಗೇನಿಲ್ಲ ಬಿಡು, ತಂದು ಕೊಡ್ತಿದ್ದೇನ್ ದೊಡ್ಡಗಾದದೇನೇನು ಕಡ್ಡಲ್ಲ ಗುಡ್ಡಲ್ಲ. ಹಾ, ಹೆಂಗೋ ನಿನ್ನ ಒತ್ತರ ಕಟ್ಟ ಒಂದಕ್ಕೆ ಬಂದಾವ ಅಂತಿದಿ. ಲಘು ಮಾಡಿ ಹೋಗಿ ಒಂದಕ್ಕೂ ಹೋದಂಗ ಆತ. ಅಲ್ಲೇ ಬಾಜುಕ ಇರ್ತತಿ ಪಿನಾಲಿನ ಬಾಟ್ಲಿ. ನಿನ್ನ ಕುಡಿ ಮನಸ್ಸಾದ್ರೂ ಕುಡಿದ್ ಬಿಡು, ಬಡ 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 ಹೇಳ್ತಾನ ನಾನು. ಏನ ಇದನ್ನ ಯಾರು ಹೇಳ ಲಟ್ಟಿನ ಸಾಕಾಗಿ ಹೋಗೈತ್ ನೋಡ್ ನನಗೂ ಇದನ್ನ ನೋಡ್ ನೋಡಿ. ಏನ ಈಗ ನಾನ ಹೋಗಿ ಪಿನಾಲ್ ಬಾಟ್ಲಿ ತಂದು ಕೊಟ್ಟನೆ ಅಂದ್ರ ನಾಳೆ ಪೊಲೀಸರು ನೀ ಯಾಕೆ ತಂದು ಕೊಟ್ಟೆ ಅಂದ್ರ ನಾ ಏನ್ ಹೇಳಿ? ಏನ ಅದಕ್ಕ ಹೆಂಗೋ ಒಂದಕ್ಕೆ ಒಂದ ಅಂತಿದಿ, ಹೋಗಿ ಒಂದಕ್ಕೆ ಹೋದಂಗ ಆಕತಿ. ಪಿನಾಲಿನ ಬಾಟ್ಲಿ ಯಾಕ ಅಲ್ಲೇ ಬೇಕಾದ ಆಸಿಡ್ ಬಾಟ್ಲಿ ಇರ್ತೈತೆ ನೋಡಿ. ಇನ್ನು ಪಿನಾಲಿನ ಬಾಟ್ಲಿ ಕುಡಿದ್ರೆ ಇನ್ನೂ ಹಂಗ ಹಿಂಗ ಆಕತಿ. ಆಸಿಡ್ನ ಬಾಟ್ಲಿ ಕುಡ್ದು ಬಿಟ್ಟೆ ಅಂದ್ರ ಆರಾಮ್ಸೆ ಎಲ್ಲಡಿದ್ದ ಕಣ್ಣು ಮುಚ್ಚಿ ಕಣ್ಣು ತೆಗಿದ್ರಾಗ ಅಂದ್ರ ಹೊಟ್ಟೆನ ಕಳ್ಳು ಪಳ್ಳಿ ಎಲ್ಲ ಸುಟ್ಟಿ ಕಾಲಾಸ ಹಾಕಿ ನೋಡು. ಸಾಯಿ ಹಿಡಿಬಿಟ್ಟಾರ ಅದಿರಲ್ಲ ಯವ್ವ ನನ್ನ ಸುತ್ತಮುತ್ತ ಅಂತ ನಾನು. ಈಕೆ ಬೇಕೆ ಬಂದ್ಲು ಬೀಗ್ತಿ, ಒಂದಿಟ್ಟು ಪಾರ್ ಮಾಡ್ತಾಳಂದ್ರೆ ಈಕಿನ ಹಂಗ ಮಾಡಿದ್ಲ. ನೀನ್ ನೋಡಿ ಎಂತದ್ ಹೇಳಕತ್ತಾಳ. ನನ್ನ ಸಂಕಟಕ್ಕೆ ನಾ ಏನಾರ ಮಾಡಕತ್ರ ಸಮಾಧಾನ ಹೇಳದ್ ಬಿಟ್ಟು ಮತ್ತೆ ಆಸಿಡ್ ಕುಡಿ ಅಂತೀಯಲ್ಲ ಅಲ್ಲೇ ನೀನು. ಅಯ್ಯಯ್ಯ ಶಾಂತಕ್ಕ, ಅಲ್ಲೇ ಮತ್ ನೀ ಏನ್ ಬಯಸ್ತೀನ ಅದನ್ನ ಕೊಡಾಕಿ. ಏನ ನೀ ನನಗ ಒಂದ್ ಒಳ್ಳೇದ್ ಮಾಡಿಯ, ಎರಡ್ ಒಳ್ಳೇದ್ ಮಾಡಿಯ. ನಿನಗ ಆಸಿಡಿನ ಬಾಟ್ಲಿ ಕುಡಿಯಾಕ ತ್ರಾಸ ಆದ್ರೆ ಹೇಳ್ಬಿಡ್ಬೇಕಾದ್ರೆ ನನ್ನ ಮನ್ಯಾಗ ಒಂದೆರಡು ನಿದ್ದಿ ಗುಳಿಗೆ ಅದಾವು, ಅವ ಡಾಕ್ಟರ್ ಬರ್ಕೊಟ್ಟಾನ. ಅವಾಗ ಇವಾಗ ಒಮ್ಮೆ ನಿದ್ದೆ ಬರ್ಲಿಲ್ಲ ಅಂದ್ರೆ ತಗೋ ಅಂತ ಹೇಳಿ ಇಷ್ಟು ಕೂಡ ಒಮ್ಮೆ ತಗೊಂಡು ಹೋಗಿ ಕೋಲಿ ಕದ ಹಾಕೊಂಡು ಮಕ್ಕೊಂಬಿಡು. ಏನ ನಿದ್ದ್ಯಾಗ ಹೊಕ್ಕಿ ನೋಡು ದೇವ್ರ ಕಡೆ. ಮತ್ತಿನ್ನು ಇಲ್ಲ ಸರ್, ಇನ್ನೊಂದು ಮಾತು ಮಾತಾಡಿದೆ ಅಂದ್ರೆ ಏನ ಅದು ಬಚ್ಚಲ್ದಾಗಿಂದು ಪಾಯ್ಕಾನ್ಯಾಗಿಂದು ಪಿಲಾದ ಆಸಿಡ್ ಯಾರೋ ತಗೊಂಡು ಬಂದು ನಿನ್ನ ಬಾಯಾಗ ಹಾಕಿ ಗಟ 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 ಕುಡಿಸ್ಲಿಲ್ಲ ಅಂದ್ರ ನನ್ನ ಹೆಸರು ಶಾಂತಕ್ಕನಲ್ಲ ಮತ್ತ. ಏನೇವ ತಗದೇನ ಅಂತಾರಲ್ಲ, ಹಿಂಗಂದ್ರ ಹಿಂಗಂತೀರಿ, ಹಿಂಗಂದ್ರ ಹಿಂಗ ಅಂತೀರಿ. ಎರಡು ನೀವು ಮಾತಾಡ್ರ ನಮ್ಗೆ ಯಾಕೆ ಬೇಕೇವ? ಸುಮ್ ಕುಂದಿರ್ತಾನ ಬಿಡು, ಏನಾಗೋದು ಆಗೋಲ್ದಾಕ್ ನೋಡ್ಕೊಂತ.
ಎಲ್ಲದಾರ ಏನ್ರಿ ನಿಮ್ ಡಾಕ್ಟರ್? ತಾಸಿನ ಮ್ಯಾಗ ಆತಿಲ್ಲ ನಾವು ಕುಂತಿಷ್ಟ್ರು ಕೂಡಿ. ಏನ ಎಲ್ಲದಾರಿ ನಿಮ್ ಡಾಕ್ಟರ್?
ಅದನ್ನ ಪ್ರೀತು, ನಾ ಹೇಳಿದ್ನಲ್ಲ, ಆಕಿ ಮಾತ್ ಕೇಳಬೇಡ ಅಂತಂದ. ಆಕಿ ಏನೋ ಹುಚ್ಚಿರ್ತೈತಿಯಪ್ಪ. ಆಕಿ ಮಾತ್ ಕೇಳ್ಕೊಂಡು ನೀವು ಕುಂತಿರಲ್ಲ ಕೆಲಸ ಮುಗಿಸಿ ಬಿಟ್ಟು. ನೀವು ಹೋಗ್ರಿ, ನಾ ಎಲ್ಲ ಆಕಿನ ಸಮಾಧಾನ ಮಾಡಿ ಅವ್ರ ಮನೆಯವ್ರಿಗೆ ಫೋನ್ ಹಚ್ಚಿ ನಾ ಎಲ್ಲ ಕಳಿಸ್ತಾನಂತ. ಡಾಕ್ಟರ್ ಅವ್ರ ಯಾಕೆ ಬರ್ತಾರೆ? ಡಾಕ್ಟರ್ ಅಲ್ಲ, ಹುಚ್ಚಿರ್ಬೇಕಲ್ಲ ಅವ್ರಿಗೆ. ಅವ್ರ ಮಗಲ ಹಿಂಗ್ ಕೂಸ್ ತೆಗದ್ ಇವ್ರಿಗೆ, ಇವ್ರ ಮಗಲ ಕೂಸ್ ತೆಗದ್ ಅವ್ರಿಗೆ ಮಾಡಾಕ ಮತ್ತ ಕೆಲ್ಸ ಕಳ್ಕೊಂಡ್ರ ಅವ್ರು. ನೀವು ಈ ಹುಚ್ಚಿ ಮಾತು ಕೇಳ್ಕೊಂಡ್ ಕುಂತೀರಲ್ಲ.
ಯಾಕೆ ತಲೆ ಕೆಡ್ಸ್ಕೊಂತೀರಿ ಬಿಡ್ರಿ. ಇನ್ನೂ ಒಂದ್ ತಾಸ ಯಾಕ, ಇನ್ನೂ 2 ತಾಸು ಕುಂದ್ರ ನೋಡೇ ಬಿಡು ಅಂತಕ್ಕಿದ ಆಟನ. ಹಾ, ಮತ್ತೆ ಜೇರ್ ಕರ್ತ ಯಾ ಡಾಕ್ಟರ್ ಪಾಕ್ಟರ್ ಬರ್ಲಿಲ್ಲ ಅಂತಂದ್ರ ಇಲ್ಲಿ ನೋಡ್ರಿ, ನಾನಾಕಿನ ಬೇಷಂಗ ಬಕಬಾರ್ಲೆ ಕೆಡಿಬೇಕಿನ ಬೇಷಂಗ ಇಲ್ಲ ನೋಡ್ರಿ, ಇಲ್ಲಿ ಅಡ್ಡ ಉದ್ದ ಅರ್ದು ತಗೊಂಡ್ ಹೋಗಿ ಊರ್ ಬಾಗಿಲು ಕಟ್ಟಿ ಬರ್ತಾನಂತ. ಏನ ನೀವ್ ಯಾಕೆ ಟೆನ್ಷನ್ ತಗೊಂತೀರಿ ಬೀಗ್ರೆ? ಅಯ್ಯಯ್ಯ, ಭಯ ಇಲ್ಲಾರ್ದೆ ಬೆತ್ತ ಇಲ್ಲಾರ್ದರಿಗೆ ಭಯ ಇಲ್ಲ ಅಂತ. ಹಾ, ನೀವ್ ಯಾಕೆ ತಲೆ ಕೆಡ್ಸ್ಕೊಂತೀರಿ? ನೀವೇನು ತಪ್ಪ ಮಾಡಿಲ್ಲ ಅಂದ್ರೆ ನೀವು ಸುಮ್ಮನೆ ಕುಂತ ಬಿಡ್ರಿ, ದೇವ್ರ ಜಪ ಮಾಡ್ಕೊಂತ. ಆಕಿ ಆಕಿದಾಕಿ ಉಂಟಾಳಾಕಿ. ಮತ್ತೇನು ಈಕೆ ಯಾಕಾರ ಬಂದಿತ್ತಾಳ ನಮ್ಮವ್ವ ಅಂತ ನಾನು ಹೆಣ ಹೊರಾಕ ಹಂಗೊಟ್ಟು ಹಿಂಗೊಟ್ಟು ಮಾಡಿ ನಮ್ಮ ಮನಿ ಬಿಟ್ಟು ಹೊರಗೆ ಹಾಕಿದ್ವಿ ಅಂದ್ರೆ ನಾನು ನನ್ನ ಗಂಡ ಇಲ್ಲೇ ಪರ್ಮನೆಂಟ್ ಟಿಕಾಣಿ ಉಡ್ಬೋದಂತ ನಾ ಅಂದ್ರ ಇನ್ನೊಂದಿಟ್ಟು ತಾನ ನಾನು ರೋಡ್ ಮ್ಯಾಗ ಚಲ್ಲಾಕ ಎಷ್ಟು ಎಷ್ಟು ಹಾರ್ ತುಡ್ಕೊಂಡು ಕುಂತಾಳಿಕಿ ಅಂತ ನಾನು ಒಟ್ಟಿಗೆ ನನಗೆ ಇಲ್ಲಿ ಗಟ್ರ ದಂಡಿ ಬಾಜುಕ ಗುಡ್ಸ ಹಾಕಾಕ ಬಂದಾಳಿಕಿ ಗ್ಯಾರಂಟಿ. ಹಲೋ, ಎಲ್ಲದಿ ನೀನು? ಎಲ್ಲ ಕಾಬುರ್ ತೋಡ್ ನಿಂತ ಕಾಲ್ ಮ್ಯಾಗ ಬರ್ಬೇಕಾ ನೀ? ಈಗ ಹೊತ್ತನು ನೀನು ಒಂದ್ ತಾಸಿನ ಹೊತ್ತಾತ್ ನೀ ಬರ್ತಾನ ಬರ್ತಾನ ಅಂತ ಆಟ ಆಡ್ಸಕತ್ತು. ನೀ ಬರ್ಲಿಲ್ಲ ನಾ ಏನ್ ಬಿಡು ಮಗಳ ಅಲ್ಲ ಏನ ಅದ ನಿಮ್ಮ ದವಾಖಾನಿಗೆ ತಗೊಂಡ್ ಹೋಗಿ ಇಲ್ಲಡಿಲೆ ಆಪರೇಷನ್ ಮಾಡಕ್ ಇಟ್ಟಿರ್ತಾರೆ ಚಾಕು ಚಾಕು ತಗೊಂಡ್ ನೀನು ಹೊಟ್ಟಿಗೆ ಚುಚ್ಚುತ್ತಾನ ಮತ್ತೆ ಬಿಡುದನೇ ಇಲ್ಲ ನಾನು. ಏನ ಇಲ್ಲಿ ನನ್ನ ಮಾನ ಮರ್ಯಾದೆ ಎಲ್ಲ ಹಾಳು ಹಾಕಿ ಹರಾಜ್ ಹಾಕಿ ಎಲ್ಲಾರು ಒಂದು ಎರಡು ಮಾತಾಡಕತ್ತಿರ್ಲಿಲ್ಲ ನನಗೇನ. ಇನ್ನ 5 ಮಿನಿಟ್ ಅಂದ್ರೆ ಸರಳಾಗಿ ಇಲ್ಲಿ ಇರ್ಬೇಕಾ ನೀನು? ಇಲ್ಲ ನೀ ಎಲ್ಲಿದ್ರು ನೀನ್ ಬಿಡುದನೇ ಇಲ್ಲ. ಮತ್ತೆ ಬಂದ್ರ ಬಂದ್ರ ಡಾಕ್ಟರ್ ಏನ ಇನ್ನ 10 ಮಿನಿಟ್ ಹಾಜರ್ ಇಲ್ಲೇ ಗೊತ್ತಾಕತ್ತೆ. ಅವಾಗ ಹಾಲಿಗೆ ಹಾಲು ಯಾವುದು, ನೀರಿಗೆ ನೀರು ಯಾವುದು. ಏನ ಬೇಷಂಗ ಸಬಕಾರ ಪುಡಿ ಹಾಕಿ ಗಸ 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 ಬಣ್ಣ ಹೋಗ್ಬೇಕ್ ನೋಡು ಮಕ್ಕದ ಮ್ಯಾಗಿಂದ. ಹಂಗ ಹಂಗ ತಿಕ್ಕಿ ಹೋಗಿತೇನಂತ. ಹಾ ಹಾ, ಬರ್ಲಿ ಬಂದ್ರಿ ಈಗ ಡಾಕ್ಟ್ರ ಬಂದ ಬಿಟ್ರ. ಅವ್ವ ಶಾಂತಕ್ಕ ಸತ್ಯಲೇ ಯವ್ವ ನೀನು. ಅಯ್ಯೋ ಯಾಕತಿ ಬಾಳೆವ ಯವ್ವ ಶಾಂತಕ್ಕ, ಏನ್ ಮಾಡ್ತೀಯ ಯವ್ವ, ಹೆಂಗ್ ಮಾಡ್ತಿ ಹೇಳ ಮತ್ತ? ಪಿನಾಲ ಕುಡಿತೀಯೋ ಏನ್ ನಾವು ನಿದ್ದಿಗಳಿಗೆ ತೊಗೊಂಬರ್ಲಿ, ಲಘು ಮಾಡಿ ಒತ್ತರ ಮಾಡಿ ಹೋಗಿ. ಬರ್ರಿ ಬರ್ರಿ ಡಾಕ್ಟರ್, ನಿನಗೇನು ಮರ್ಯಾದೆ ಕೊಡ್ದು ಬಾ ಇಲ್ಲಿ ಮಾಡು ಮಟ ಎಲ್ಲ ಹಾಲ್ಕಟ್ಕೇರಿ ವ್ಯವಹಾರ ಮಾಡಿ ಬಾ ಬಾ ಹೇಳ ಬಾ ಇದ್ದಿದ್ದನ ಇದ್ದಂಗ ನಿನ್ನ ಇವತ್ತು ಬಿಡುದನೇ ಇಲ್ಲ ನಾನು. ಏನ ಬಾ ಹೇಳ ಬಾ ಎಲ್ಲಾನು.